ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ತಮ್ಮ ಮುಂದಿನ ಜೀವನವನ್ನು ತಿಳ್ಕೊಂಡ್ರೆ ಆಗ್ತಕ್ಕಂಥ ಹಲವಾರು ಅನಾನುಕೂಲಗಳನ್ನು ತಡೆಯಬಹುದು ಅಂತಲೂ ಸಹ ತಿಳ್ಕೊಳ್ಳೋದಕ್ಕೆ ಆಸೆ ಇರುತ್ತೆ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ಸಿಂಹ ರಾಶಿಯವರ ಮೇ ತಿಂಗಳ ರಾಶಿ ಫಲವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಂಹ ರಾಶಿಯವರಿಗೆ ಮೇ ತಿಂಗಳಲ್ಲಿ ಬಹಳಷ್ಟು ಉತ್ತಮ ರಾಶಿಫಲ ಇದೆ ಅಂತಾನೆ ಹೇಳ್ಬೋದು. ಹಾಗೂ ಬಹಳಷ್ಟು ಹಲವಾರು ರೀತಿಯಿಂದ ಆರ್ಥಿಕ ಲಾಭ ಸಿಂಹ ರಾಶಿಯವರಿಗೆ ಆಗಲಿದೆ. ನಿಮ್ಮ ಬಜೆಟ್ನಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಳವಾದರೂ ಸಹ ಆ ಹಣವನ್ನು ನೀವು ಹಲವಾರು ರೀತಿಯಿಂದ ಪಡೆಯುತ್ತೀರಾ. ಈ ತಿಂಗಳ ಬೃಹಸ್ಪತಿಯ ಬದಲಾವಣೆಯಿಂದ ನಿಮಗೆ ಎಲ್ಲ ರೀತಿಯಿಂದಲೂ ಸಹ ಹಣದ ಲಾಭ ಆಗಲಿದೆ. ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮ್ಮ ಕೈ ಸೇರಲಿವೆ. ನಿಮ್ಮ ಬಿಸ್ನೆಸ್ ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರಲಿದೆ. ಹೊಸ ಹೊಸ ಕೆಲಸಗಳು ಬರುವುದರಿಂದ ಬಹಳಷ್ಟು ಆಯಾಸ ನಿಮಗೆ ಆಗಲಿದೆ. ಕೆಲಸವನ್ನು ಪೂರ್ಣ ಮಾಡಬೇಕಾದ ಅನಿವಾರ್ಯ ಸ್ಥಿತಿ ನಿಮಗೆ ಎದುರಾಗಲಿದ್ದು, ಎಲ್ಲ ಕೆಲಸಗಳ ಒತ್ತಡದಿಂದ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರಲಿದೆ. ಆರೋಗ್ಯ ಸ್ವಲ್ಪ ಕೈ ಕೊಡಲಿದ್ದು, ನಿಮ್ಮ ಆಹಾರ ಕ್ರಮದ ಮೇಲೆ ಸ್ವಲ್ಪ ಗಮನವನ್ನು ವಹಿಸಿ. ಹಾಗೆ ನಿಮ್ಮ ತಂದೆ ತಾಯಿಗಳೊಂದಿಗೆ ಬಹಳಷ್ಟು ಹೆಚ್ಚಿನ ಸಮಯವನ್ನು ನೀವು ಕಳೆಯಲಿದ್ದೀರಾ. ಅವರಿಂದ ಹಲವಾರು ರೀತಿಯ ಸಹಾಯಗಳನ್ನು ಸಹ ಪಡೆಯಲಿದ್ದೀರಾ. ನಿಮ್ಮ ಕುಟುಂಬದವರೊಂದಿಗೆ ಧರ್ಮಸ್ಥಳಗಳ, ಧರ್ಮ ಕ್ಷೇತ್ರಗಳ ದರ್ಶನ ಭಾಗ್ಯವನ್ನು ನೀವು ಪಡೆಯಲಿದ್ದೀರಾ. ಆರೋಗ್ಯ ಸ್ವಲ್ಪ ಬಿಗಡಾಯಿಸಲಿದ್ದು, ಆರೋಗ್ಯದ ಮೇಲೆ ಅತಿ ಹೆಚ್ಚು ಗಮನವನ್ನು ನೀಡಿ ಈ ತಿಂಗಳು. ವ್ಯವಹಾರದಲ್ಲಿ ಎಲ್ಲ ರೀತಿಯಿಂದಲೂ ಲಾಭ ಆಗೋದ್ರಿಂದ, ಹಣದ ಹೊಳೆ ಹರಿಯೋದ್ರಿಂದ ಹಣದ ಖರ್ಚು ಸ್ವಲ್ಪ ಹೆಚ್ಚಾಗಲಿದೆ. ಆದ್ದರಿಂದ ಹಣವನ್ನು ಖರ್ಚು ಮಾಡಬೇಕಾದರೆ ಸ್ವಲ್ಪ ಹಿಡಿತವಿರಲಿ. ಕುಟುಂಬದವರೊಂದಿಗೆ ಸಮಯವನ್ನು ಅತಿ ಹೆಚ್ಚು ಕಳೆಯೋದ್ರಿಂದ ಎಲ್ಲರ ಪ್ರೀತಿ ಮತ್ತು ಸಹಕಾರ ನಿಮಗೆ ಮುಂದೆ ದೊರೆಯಲಿದೆ. ಇನ್ನು ವಿದ್ಯಾರ್ಥಿಗಳು ಅಷ್ಟೇ ಉತ್ತಮ ಫಲಿತಾಂಶವನ್ನು ಪಡೆದು ತಮ್ಮ ಮುಂದಿನ ಜೀವನದ ಬಗ್ಗೆ ಯೋಚಿಸ್ತಾ ಇದ್ದೀರಾ. ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ ಇದಾಗಿದೆ. ಇದಿಷ್ಟು ಸಿಂಹ ರಾಶಿಯವರ ಮೇ ತಿಂಗಳ ರಾಶಿ ಭವಿಷ್ಯ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.